ಗುರುವಿನ ಗುಲಾಮನಾಗುವ ತನಕ ದೊರೆಯದಲ್ಲ ಮುಕುತಿ. ಪರಿಪರಿ ಶಾಸ್ತ್ರವ ಓದಿದರೇನು, ವೇದ ಪುರಾಣವ ಮುಗಿಸಿದರೇನು, ವ್ಯರ್ಥವಾಯ್ತು ಬಕುತಿ, ವ್ಯರ್ಥವಾಯ್ತು ಬಕುತಿ. ಒಬ್ಬ ಪುಣ್ಯಾತ್ಮ ಅಕ್ಷರ ಜ್ಞಾನವನ್ನು ಪಡ್ಕೊಂಡ, ಪಾಂಡಿತ್ಯವನ್ನು ಪಡ್ಕೊಂಡ, ನನ್ನ ಹುಟ್ಟು ಹಬ್ಬವನ್ನ ಶಿಕ್ಷಕರ ಹುಟ್ಟು ಹಬ್ಬ ಮಾಡ್ರಿ ಅಂತ ತಿಳ್ಕೊಂಡು ನಮಗೆಲ್ಲ ಗಾಡ್ ಗಿಫ್ಟ್ ಆಗಿ ಕೊಟ್ಟಿರುವಂತ ಪುರುಷಾತ್ಮ ಪುಣ್ಯಾತ್ಮ ಯಾರಂದ್ರೆ ಸರ್ವಪಲ್ಲಿ ರಾಧಾಕೃಷ್ಣನ್ನರು. ಇನ್ನೊಬ್ರು ಯಾರಂದ್ರೆ, ನಾವೊಬ್ಬರೇ ಸುಧಾರಣೆ ಆದರೂ ಸಾಧ್ಯ ಆಗುದಿಲ್ಲ. ಯಾಕಂದ್ರೆ ಹಿಂದುಳಿದ ವರ್ಗಗಳು ಎಲ್ಲ ಪರಿವರ್ತನೆ ಆಗಬೇಕು, ಅಕ್ಷರ ಜ್ಞಾನವನ್ನು ಪಡಿಬೇಕು, ಅರಿವಿನ ಜ್ಞಾನದ ಕಡೆಗೆ ನಡಿಬೇಕಂತ ತಿಳ್ಕೊಂಡು ಭಾರತದೊಳಗೆ ಮೊಟ್ಟ ಮೊದಲನೆಯದಾಗಿ ಮಹಿಳಾ ಶಿಕ್ಷಕಿಯಾಗಿ ಕಾರ್ಯಭಾರ ಮಾಡಿರುವಂತ ಸಾವಿತ್ರಿಬಾಯಿ ಫುಲೆಯವರ ಈರ್ವರ ಪಾದಾರವಿಂದಕ್ಕೆ ಹಣೆ ಮಣಿಯುತ್ತ. ಯಾಕಂದ್ರೆ ಒಬ್ಬರು ಓದಿ ಸ್ವಯಂ ಪ್ರಗತಿ ಹೊಂದಿದ್ರು, ಇನ್ನೊಬ್ರು ಸ್ವಯಂ ಪ್ರಗತಿ ಹೊಂದ್ರ ನಡೆದಿಲ್ಲ. ನನ್ನಂಗ ಓದಬೇಕು, ನನ್ನಂಗ ಮುಂದೆ ಬರ್ಬೇಕಂತ ತಿಳ್ಕೊಂಡು ದಾರಿ ದೀವಿಯಾಗಿ ತ್ಯಾಗದಿಂದ ನಿರಂತರವಾಗಿ ಪಾಠ ಬೋಧನೆಗೆ ದಾರಿ ಮಾಡಿಕೊಟ್ಟವರು ಯಾರಂದ್ರೆ ಸಾವಿತ್ರಿಬಾಯಿ ಫುಲೆ ಅವರು. ನೋಡ್ರಿ ಹಂಗಾರ ಎಷ್ಟು ಚಂದ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡಿದ್ರಿ. ಇಂಥ ಒಂದು ಸುಂದರವಾದಂತಹ ಕಾರ್ಯಕ್ರಮದಲ್ಲಿ ಮುಖ್ಯ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡಾರ ನಮ್ಮ ಮುಖ್ಯಾಧ್ಯಾಪಕರು, ಎಲ್ಲ ನನ್ನ ಗುರುಮಾತೆಯರು ಹಾಗೂ ನನ್ನ ಗುರುಗಳು ಸಹಭಾಗಿಯಾಗಿದ್ದಾರೆ. ಇಂದು ಒಂದು ದಿವಸ ನಮ್ಮ ಮತ್ತು ಗುರುಮಾತೆಯರ ಕುರ್ಚಿಯನ್ನು ಇಸ್ಕೊಂಡಿರುವಂತ ಈ ಕಡೆ ಮಹಿಳಾ ಶಿಕ್ಷಕಿಯರು, ಈ ಕಡೆ ಪುರುಷ ಶಿಕ್ಷಕರು ಭಾಗಿಯಾಗಿದ್ದಾರೆ. ಇನ್ನು ಒಂದ ದೋಷ ಪೂರ್ತಿ ಇರ್ಲಿ, ನಾವು ಬಿಟ್ಟು ಕೊಡಬೇಕಲ್ಲ. ಯಾಕಂದ್ರೆ ದೇವಸ್ಥಾನದೊಳಗೆ ದೇವ್ರು ಬಾಗೋದು ಭಕ್ತಾದಿಗಳಿಗೆ ಬಾಗ್ತಾನಂತ. ಆದ್ರೆ ಶಾಲೆ ಒಳಗೆ ಶಿಕ್ಷಕರು ಗುರುಮಾತೆಗಳು ಬಾಗೋದು ಯಾವ್ದಂದ್ರ ನಿಮ್ಮಂತ ಭಕ್ತಾದಿಗಳು ಮಕ್ಕಳಿಗಾಗಿ ಬಾಗಬೇಕು ಹೊರತು ಮತ್ತೆ ಯಾವುದಕ್ಕೆ ಬಾಗಕ್ ಸಾಧ್ಯ ಇಲ್ಲ. ನೀವಿರ್ಬೇಕು, ನೀವಿದ್ರೆ ನಮ್ಮ ಶಾಲೆ ದೇವಸ್ಥಾನ ಹೆಸರು ಬರೋದು ಯಾವಾಗಂದ್ರ ಭಕ್ತರ ಸಂಖ್ಯೆ ಹೆಚ್ಚಾದ್ರೆ ಒಂದು ದೇವಸ್ಥಾನಕ್ಕೆ ಹೆಸರು ಬರ್ತೈತಿ. ಹಂಗ ಸಿದ್ದೇಶ್ವರ ಪ್ರೌಢಶಾಲೆಗೆ ಹೆಸರು ಬಂದಿದ್ದು ಯಾರಿಂದ ಅಂದ್ರ ನಿಮ್ಮಂತ ಕಲಿಯುವ ಮಕ್ಕಳಿಂದ ಮತ್ತು ಭಕ್ತಿಯಿಂದ ಬರುವಂತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಂದ ಹೆಸರು ಬಂದೈತಿ. ಆದ್ದರಿಂದ ಈ ಒಂದು ಶಾಲೆ ಒಂದು ಗಿಡವಾಗಿ, ಮರವಾಗಿ, ಹೆಮ್ಮರವಾಗಿ ನಮ್ಮ ಕಾಗವಾಡ ವಲಯದೊಳಗೆ ಹೆಚ್ಚಿನ ವಿದ್ಯಾರ್ಥಿಗಳನ್ನು ಹೊಂದಿರುವಂತ ಶಾಲೆ ಯಾವುದಂದ್ರೆ ಶ್ರೀ ಸಿದ್ದೇಶ್ವರ ಪ್ರೌಢಶಾಲೆ. ಇಂಥ ಗುರುಗಳಾದವ್ರು ಹೆಂಗಿರ್ಬೇಕು ಹೇಳ್ತಾನ ಒಂದಿಷ್ಟ. ಹಿರಿತನವು ಹೇಡಿಂಗೆ, ಗುರುತನವು ಮೂಡಿಂಗೆ, ನಾಡ ದೊರೆತನವು ನೀಚಂಗೆ ದೊರೆತರೆ ಈ ಧರೆಗೆ ಕೇಡೆಂದು ಸರ್ವಜ್ಞ. ಮೂರು ವಸ್ತುಗಳು ಚಂದ ಹೇಳ್ಯಾರು. ಒಂದು ಕೈಯಾಗ ಹಿರಿತನ ಸಿಗಬಾರ್ದತ್ತ, ಮೂಢರ ಕೈಯಾಗ ಮೂರ್ಖರ ಕೈಯಾಗ ಗುರು ಆಗಬಾರ್ದತ್ತ, ಮತ್ತೆ ಇನ್ನೊಂದು ಬಹಳ ಚಂದ ಹೇಳ್ತಾರ, ನೀಚರ ಕೈಯಾಗ ಈ ದೇಶ ಸಿಗಬಾರ್ದತ್ತ. ಆದ್ದರಿಂದ ಹಿರಿತನ ಮಾಡೋವನು ಅವನಲ್ಲಿ ದೊಡ್ಡ ಗುಣನೇ ಇರಬೇಕು, ಬೋಧನೆ ಮಾಡುವಂತ ಗುರುವಿನಲ್ಲಿ ವಿಶಾಲವಾದ ಜ್ಞಾನ ಇರಬೇಕು. ಹಂಗಾದ್ರ ಇಡೀ ನಾಡ ಆಳುವಂತ ಒಬ್ಬ ವ್ಯಕ್ತಿಗೆ ಅಪಾರವಾಗಿರುವಂತ ಪ್ರಾಮಾಣಿಕತೆ, ನಿಷ್ಠೆ ಇರಬೇಕು. ಅವಾಗ ಇವು ಮೂರು ಇದ್ದಾಗ ಈ ಧರೆ ಅನ್ನೋದು ಒಂದು ಶಾಶ್ವತವಾಗಿ ಉಳಿಕೆ ಆಗುತ್ತೆ, ಬೆಳಿಕೆ ಆಗುತ್ತೆ. ಆದ್ದರಿಂದ ನಾವೆಲ್ಲರೂ ಗುರುಗಳಾದವರು ಮಕ್ಕಳಿಗೆ ಕಾಯ ವಾಚ ಮನಸ್ಸಿನಿಂದ ಬೋಧನೆ ಮಾಡಬೇಕು. ನಿಮಗ್ ಗೊತ್ತಾಗ್ತೈತಿ. ಇನ್ನೊಂದು ದಿವಸ ಪಾಠ ಬೋಧನೆ ಮಾಡಕ್ ಬಂದಿರಲ್ಲ, ಅವಾಗ ಗೊತ್ತಾಗ್ತೈತಿ ಒಂದ್ ಅರ್ಧ ತಾಸಿಗೆ ಎಷ್ಟೊತ್ತು ಓದಬೇಕು ಮತ್ತ ಅಲ್ಲಿ ನಿತ್ರ ಏನೇನಾಗ್ತೈತಿ ಅನ್ನೋದು ಗೊತ್ತಾಗ್ತೈತಿ. ಅದಕ್ಕ ಅನುಭವ ಇದ್ದಲ್ಲಿ ಅಮೃತ ಇರ್ತೈತಿ. ಚೆನ್ನಾಗಿ ಓದಬೇಕು, ಬರಿಬೇಕು ಅನ್ನುವ ಮೂಲ ಉದ್ದೇಶದಿಂದ ಇಂಥ ಒಂದು ಕಾರ್ಯಕ್ರಮ ನಮ್ಮ ಶಾಲೆ ಒಳಗೆ ಹಮ್ಮಿಕೊಂಡಿದ್ದೀವಿ. ಆದ್ರೆ ನನಗೆ ಬಹಳ ಖುಷಿ ಏನಾತಂದ್ರ, ಹೋದ ವರ್ಷಕ್ಕಿಂತನೂ ಮೊದಲಿನಕ್ಕಿಂತನೂ ಈ ವರ್ಷದ ಎಲ್ಲಾ ಮಂತ್ರಿ ಮಂಡಳದವರು ಈ ಕಾರ್ಯಕ್ರಮವನ್ನ ಮನಮುಟ್ಟುವಾಗಿ ಅಚ್ಚುಕಟ್ಟಾಗಿ ನೆರವೇರಿಸಿಕೊಟ್ರಲ್ಲ. ಆದ್ದರಿಂದ ನನ್ನ ಗುರುಗಳ ವತಿಯಿಂದ, ಗುರು ಮಾತೆಯರ ವತಿಯಿಂದ ಚಪ್ಪಾಳೆ ತಟ್ಟದಿದ್ದರು ಮತ್ತೊಮ್ಮೆ ತಮ್ಮ ಚಪ್ಪಾಳೆಯ ಮೂಲಕ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಇರ್ಲಿ, ಶಿಕ್ಷಣ ಅಂದ್ರೆ ಬಹಳ ಚಂದ. ಜಗತ್ತಿನೊಳಗ ಸಂಬಳ ಮುಖ್ಯ ಅಲ್ಲ, ಬರೇ ಅಕ್ಷರ ಜ್ಞಾನ ಮುಖ್ಯ ಅಂತ ತಿಳ್ಕೊಂಡು ವೃತ್ತಿ ಒಳಗ ನಿವೃತ್ತಿ ಆದರೂ ನಿವೃತ್ತಿ ಒಳಗ ವೃತ್ತಿಯನ್ನು ಮಾಡ್ಕೊಂಡು ಬದುಕಬೇಕಾಗಿದ್ದು ಈ ಶಿಕ್ಷಣ. ಈ ಶಿಕ್ಷಣಕ್ಕೆ ಎಲ್ಲಾ ಕಾರ್ಯಕ್ರಮದೊಳಗೆ ದುಡ್ದವ್ರ, ಎಲ್ಲಾ ಇಲಾಖೆ ಒಳಗೆ ದುಡ್ದವ್ರಿಗೆ ಮಾಜಿ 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 ಅಂತಾರೆ. ಆದ್ರೆ ಶಿಕ್ಷಕರು ಮಾತ್ರ ಯಾವತ್ತಿದ್ರು ಮಾಜಿ ಆಗಕ್ ಸಾಧ್ಯ ಇಲ್ಲ. ಹಾಜಿ ಅಂತ ಹೆಸರುವಾಸಿ ತಂದು ಕೊಟ್ಟವ್ರು ಯಾರಂದ್ರೆ ನಿಮ್ಮಂತ ಮಕ್ಕಳು. ಆದ್ದರಿಂದ ಈ ಗುರುಗಳಿಗೆ ಹೆಚ್ಚಿನ ಸ್ಥಾನಮಾನ ಸಿಕ್ಕಿದ್ದು ನಿಮ್ಮಂತ ಮಕ್ಕಳಿಂದ ಸಿಕ್ಕತಿ. ಅಂತ ಮಕ್ಕಳಿಗೆ ನಾವು ತಲೆಬಾಗಿ ಉಣಿಸ್ಬೇಕಾಗೈತಿ. ಜ್ಞಾನ ಇದ್ರ ಬಾಗ್ತೈತಿ. ನೀವು ಬಡದ್ರ ಅಂಜುದಿಲ್ಲ, ಬೇದ್ರ ಅಂಜುದಿಲ್ಲ. ನೈತಿಕತೆ ಇರಬೇಕು, ಇನ್ನೊಂದು ಜ್ಞಾನ ಇರಬೇಕು. ಜ್ಞಾನದಿಂದ ಇಹವು, ಜ್ಞಾನದಿಂದ ಪರವು, ಜ್ಞಾನವಿಲ್ಲದೆ ಸಕಲವು ತನಗಿದ್ದು ಹಾನಿ ಕಾಣಯ್ಯ ಸರ್ವಜ್ಞ. ಏನ್ ಮಾಡುದೈತಿ? ನಮಗೆ ಹೆಚ್ಚಿನ ಜ್ಞಾನ ಇತ್ತಂದ್ರ ನಿಮಗ್ ಗಪ್ ಕುಂಡ್ರಾಕ ಒಂದು ಆದ್ಯತೆ ಐತಿ. ಆದ್ದರಿಂದ ಮೊಟ್ಟ ಮೊದಲನೇದಾಗಿ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರೊಂದು ಮಾತು ಹೇಳ್ಯಾರು, ಮರಿಬ್ಯಾಡ್ರಿ. ನನ್ನ ಗುರುಗಳು, ನನ್ನ ಗುರು ಮಾತೆಯರು, ನೀವೆಲ್ಲರೂ ನೆನಪಿಟ್ಕೋಬೇಕು. ಸ್ವ ಅಧ್ಯಾಯ, ಇನ್ನೊಂದು ಸ್ವಾತಂತ್ರ್ಯ, ಮತ್ತೊಂದು ಯಾವ್ದತ್ತಂದ್ರ ಸ್ವಾಭಿಮಾನ. ಈ ಮೂರು ಸಂಭಾಳ್ಸಕ್ ಆಗುದ್ರಕ, ಈ ಮೂರು ಇಟ್ಕೊಂಡು ಬಾಳೆ ಮಾಡ್ದಾಕ ಆಗುದ್ರಕ ಅವ್ರ ಭೂಮಿ ಮೇಲೆ ಶಿಕ್ಷಕರ ಆಗಬಾರ್ದತ್ತ. ಹಂಗಾರ ಶಿಕ್ಷಕ ಆದವ್ ನಿರಂತರವಾಗಿ ಓದಬೇಕು ಮತ್ತು ಸ್ವಾಭಿಮಾನದಿಂದ ಬದುಕಬೇಕು ಮತ್ತು ಸ್ವಾತಂತ್ರ್ಯದ ಮೌಲ್ಯಗಳನ್ನು ಉಳಿಸಿಕೊಂಡು ಬೆಳೆಸಿಕೊಂಡು ಮಕ್ಕಳಿಗೆ ದಾರಿ ಎರಿಬೇಕು. ಅಂತವ್ರು ಮಾತ್ರ ಶಿಕ್ಷಕ ವೃತ್ತಿಗೆ ಏನಂತಾರಂದ್ರ ಕಾರಣೀಭೂತರಾಗ್ತಾರೆ, ಪ್ರಗತಿಗೆ ಕಾರಣೀಭೂತರಾಗ್ತಾರೆ. ಓದು ಒಕ್ಕಾಲು, ಬುದ್ಧಿ ಮುಕ್ಕಾಲು. ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಹೇಳಿರುವ ಮಾತು, ಓದು ಓದು ಓದು. ಜಗತ್ತು ಅಂಜುವುದು ನಿನ್ನ ದುಡ್ಡಿಗಾಗಿ ಅಲ್ಲ, ನಿನ್ನ ಸಂಪತ್ತಿಗಾಗಿ ಅಲ್ಲ, ನಿನ್ನ ಆಡಂಬರಕ್ಕಾಗಿ ಅಲ್ಲ, ನಿನ್ನ ವೈಭವಕ್ಕಾಗಿ ಅಲ್ಲ. ಜಗತ್ತು ಯಾವ್ದು ಕಾಣಿಸ್ತೈತೆ ಅಂದ್ರ ನಿನ್ನ ಜ್ಞಾನಕ್ಕೆ ಕಾಣಿಸ್ತೈತಿ ಹೊರತು ಮತ್ಯಾವ್ದು ಕಲ್ಲ ಅಂತ ತಿಳ್ಕೊಂಡು ಬೋಧನೆ ಮಾಡಿರುವಂತ ಪುಣ್ಯಾತ್ಮ ಯಾರಂದ್ರೆ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್. ನಾವು ಬಂದಿದ್ದ ಅದಕ್ಕ ಓದೋದು ಓದೋದು. ನಾವು ಚೆನ್ನಾಗಿ ಓದಿದ್ವು ಅಂದ್ರ ನಮಗ್ ಬಹಳ ಚಂದ. ಹೆಂಗೈತಂದ್ರ ಮಕ್ಕಳ ಆರ್ದಾಗ ಬರ್ತಾರತ್ತ, ಶಿಕ್ಷಕರು ಎಲ್ಲಾರು ಯಾಂಡ್ದಾಗ ಬರ್ತಾರತ್ತ. ಒಂದ್ ಸಣ್ಣ ಪದ, ನಮಗೆ ಹೆಂಗೈತಾರ ಶಿಕ್ಷಕರು ನಾವು ಯಾಂಗತ್ತ ಯಾಂಗಂದ್ರ ಗೊತ್ತಾಯ್ತಲ್ಲ. ಮತ್ತು ನೋಡ್ರಿ, ನೀವ್ ಹೆಂಗೈತಿ, ಓದ್ರ ನಡಿತೈತಿ, ಬೇರೆ ದಗದ ಮಾಡ್ರು ಬಿಟ್ರು ನಡಿತೈತಿ, ಆ ದಗದ ಬಿಟ್ರು ನಡಿತೈತಿ. ಅದಾರ ಅದಾರ ನಿಮಗೈತತ್ತ, ನಮಗ ಮತ್ತು ಐತತ್ತ. ಮತ್ತು ಐತಂದ್ರ ಕಲಿಸಬೇಕತ್ತ. ನಿಮ್ಮಂತ ಮಕ್ಕಳಿಗೆ ಕಲಿಸೋದ್ರ ಜೊತೆ ಮತ್ತೆ ನಾವು ಕಲಿಬೇಕತ್ತ. ಆದ್ದರಿಂದ ನಾವು ಯಾಂಡ್ದಾಗ ಬರ್ತು, ನಾವು ಎದ್ರೊಳಗೆ ಬರುದಿಲ್ಲ ಅಂದ್ರ ಆರ್ದಾಗ ಬರುದಿಲ್ಲ. ಆರ್ ಅಂದ್ರೆ ತಿಳಿತೋ ಇಲ್ಲೋ, ಅಥವಾ ನಿಮಗೆ ಹೆಂಗೈತಿ, ಕೆಲಸ ಮಾಡ್ರಿ ಬತ್ತು, ಮಾಡಿದ್ರಕ ಬತ್ತು, ಅವು ಮಾಡ್ತಾಳು ಅಪ್ ಮಾಡ್ತಾಳು, ಓದೋದು ಒಂದು ನಿಮ್ಮದೈತಿ, ನಮ್ಮದು ಹಂಗಲ್ಲ. ನಾವು ಕಲಸಾಕು ತಯಾರಾಗಬೇಕತ್ತ, ಕಲಿಯಾಕು ತಯಾರಾಗಬೇಕತ್ತ. ಅದಕ್ಕ ನಾವು ಅಂದಿದ್ದಲ್ಲ, ಜಗತ್ತಿನೊಳಗೆ ಜ್ಞಾನವು ಅತ್ಯಮೂಲ್ಯವಾದಂತ ಶಸ್ತ್ರ ಐತಿ. ಅಂತ ಶಸ್ತ್ರ ಅಸ್ತ್ರವನ್ನು ಪಡಿಬೇಕಾಗಿದ್ರ ಆಳವಾಗಿ ಅಧ್ಯಯನ ಬೇಕು, ಅಧ್ಯಯನಕ್ಕೆ ತಲೆಬಾಗಬೇಕು. ಅಂತ ಪಂಡಿತರು ಪಾಮರ್ ಯಾರ್ದಾರಂದ್ರ ನಮ್ಮ ಮುಂದೆ ಭಾವಚಿತ್ರದೊಳಗದಾರು. ಅವರೇ ಯಾರಂದ್ರ ಸರ್ವಪಲ್ಲಿ ರಾಧಾಕೃಷ್ಣನರು. ನೋಡ್ಬೇಕು, ಹಾಸ್ಯ ವಿನೋದ, ಎಂತ ಪಾಂಡಿತ್ಯ, ಎಂತ ಕಬ್ಬಿನ ಕಡಲೆಯನ್ನ ಸುಲಿದ ಬಾಳೆಹಣ್ಣಿನಂತೆ ತಿನ್ನಿಸುವಂತ ಗುಣ, ಕರಗತ ರಕ್ತಗತ ದೇಹಗತ ಒಬ್ಬ ಕಲಾಕಾರ ಯಾರಂದ್ರೆ ನಮ್ಮ ಸರ್ವಪಲ್ಲಿ ರಾಧಾಕೃಷ್ಣನರು. ನೋಡ್ರಿ, ಒಂದು ಚಂದಂತ ಮಾತು ಹೇಳ್ತಾವ್ರು ಅಂದಿದ್ದ. ಒಂದು ವಿಶ್ವವಿದ್ಯಾಲಯದೊಳಗೆ ಹೋಗಿ ಬೋಧನೆ ಮಾಡ್ತಿದ್ರತ್ತ. ಬೋಧನೆ ಮಾಡುವ ಸಂದರ್ಭದೊಳಗ ಒಬ್ಬ ಯುರೋಪ್ ಖಂಡದ ವ್ಯಕ್ತಿ ಬಂದ ನೋಡಿ ನಗ್ತಾನತ್ತ. ಏನತ್ತ ನಗ್ತಾನತ್ತ? ಅಲ್ಲ, ಭಾರತದೊಳಗೆ ಇಷ್ಟು ಶ್ರೇಷ್ಠವಾದ ವ್ಯಕ್ತಿಗಳದಿರಿ, ಓದಿದವರದಿರಿ, ತಿಳಿದವರದಿರಿ, ಬಲ್ಲವರದಿರಿ, ಜಗತ್ತಿಗೆ ಬಂದು ಉಪದೇಶ ಮಾಡ್ತೀರಿ, ಆದ್ರ ನಿಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಡುವಂತ ಶಕ್ತಿ ನಿಮ್ಮಲ್ಲಿ ಇಲ್ಲ ತಾಣತ್ತ. ಅವಾಗ ಸರ್ವಪಲ್ಲಿ ರಾಧಾಕೃಷ್ಣನ್ ಬಾ ಚಂದ ಮಾತತ್ತಾರತ್ತ. ಅವ್ರ ದೇಶಕ್ಕೆ ಹೋಗಿ ಅವರ ವಿಚಾರ ತಗೊಂಡ ಅವ್ರ ತಲೆ ಮೇಲೆ ಹೊರಿಸಿ ಬಂದಂತ ಪುಣ್ಯಾತ್ಮ ಯಾರ್ದಾರಂದ್ರ ಸರ್ವಪಲ್ಲಿ ರಾಧಾಕೃಷ್ಣನ್. ಎಷ್ಟ್ ಚಂದ ಹೇಳ್ತಾರಂದ್ರ ಒಂದ್ ಮಾತು ಹೇಳ್ತಾರತ್ತ ನೋಡ್ರಿ, ಜಗತ್ತನ್ನು ಉದ್ಧಾರ ಮಾಡಾಕ ಬಂದಿದ್ದು ಯಾರಂದ್ರೆ ಯೇಸು ಕ್ರಿಸ್ತ. ತನ್ನ ಉದ್ಧಾರಕ್ಕಾಗಿ ಬಂದಿಲ್ಲ, ಜಗತ್ತಿನ ಉದ್ಧಾರಕ್ಕಾಗಿ ಬಂದಾನು. ಹಂಗ ಭಾರತ ದೇಶ ಜಗತ್ತಿಗೆ ಬಂದಿದ್ದು ತನ್ನ ಉದ್ಧಾರಕ್ಕಲ್ಲ, ಜಗತ್ತಿನ ಉದ್ಧಾರಕ್ಕಾಗಿ ಬಂದೈತೆ ಅಂತ ಹೇಳಿದವ್ರು ಯಾರಂದ್ರೆ ಸರ್ವಪಲ್ಲಿ ರಾಧಾಕೃಷ್ಣನರು. ನಾವು ಬಂದಿದ್ದು ನಾವು ಬೆಳಿಬೇಕನ್ನೋದಲ್ಲ. ನಿಮಗೂ ಇದೇ ಹೇಳಿದ್ನಿ, ಸಾವಿತ್ರಿಬಾಯಿ ಫುಲೆ ನೋಡ್ಬೇಕು, ಪಾಠ ಬೋಧನೆ ಮಾಡ್ಬೇಕಾದ್ರ ಮುಂದುವರೆದಂತ ಜನರೆಲ್ಲರೂ ರಾಡಿ ಗೊಜ್ಜುತ್ತಿದ್ರು, ಹೆರಿಗೊಜ್ಜುತ್ತಿದ್ರು. ಆ ತಾಯಿ ಮಾತಾಯಿ ಸಾವಿತ್ರಿಬಾಯಿ ಫುಲೆ ಇನ್ನೊಂದು ಜೋಡ್ ಬಟ್ಟೆಗಳನ್ನು ತನ್ನ ಬ್ಯಾಗ್ದೊಳಗೆ ಹಾಕೊಂಡು ಹೋಗ್ತಿದ್ಲು. ಮತ್ತ ಸಾಲಿಗೆ ಹೋದ ಮೇಲತ್ತ ಕೊಳಕಾದ ಬಟ್ಟೆಗಳನ್ನು ಕಳಿಸ್ತಿದ್ಲು, ಹೊಸ ಬಟ್ಟೆಗಳನ್ನು ತೊಡ್ತಿದ್ಲು. ಮತ್ತ ದಿಟ್ಟ ಗುರಿ ಇಟ್ಟ ಹೆಜ್ಜೆ ಎಂದೂ ಬಿಡ್ಲಿಲ್ಲ. ಅವ್ರು ಮಾಡ್ಲತ್ತ ತಿಳ್ಕೊಂಡು ಹೆಚ್ಚು ಕಡಿಮೆ ಮಹಿಳೆಯರಿಗೆ ಹೆಚ್ಚಿನ ಶಿಕ್ಷಣ ಸಿಗಲಿಕ್ಕೆ ಮೂಲ ಕಾರಣ ಯಾರಂದ್ರೆ ಸಾವಿತ್ರಿಬಾಯಿ ಫುಲೆ. ಎಲ್ಲರೂ ಬರೀ ಸಮಾನತೆ ಸಮಾನತೆ ಅಂದ್ರೆ ನಡೆದಿಲ್ಲ. ಸಮಾನತೆ ಬರ್ಬೇಕಾಗಿತ್ತಂದ್ರ ಅದಕ್ಕೆ ಆಳವಾದ ಅಧ್ಯಯನ ಬೇಕು, ಎಷ್ಟೋ ಸ್ವಲ್ಪ ತ್ಯಾಗ ಬೇಕು. ಪರೋಪಕಾರಾಯ ಫಲಂತಿ ವೃಕ್ಷ, ಪರೋಪಕಾರಾಯ ವಹಂತಿ ನದ್ಯ, ಪರೋಪಕಾರಾಯ ಧುವಂತಿ ಗಾವ, ಪರೋಪಕಾರಾರ್ಥಂ ಇದಂ ಶರೀರಂ.
ಸಂಸ್ಕೃತ ಶ್ಲೋಕ ಹೇಳ್ತೈತಿ, ಒಂದು ನದಿ ತನಗ ಹರಿದಿಲ್ಲತ್ತ, ಒಂದು ಆಕಳ ಹಾಲು ಕೊಡಬೇಕಾದ್ರೆ ತನಗಾಗಿ ಹಾಲು ಕೊಡುದಿಲ್ಲತ್ತ, ಒಂದು ಗಿಡ ಹಣ್ಣು ಕೊಡಬೇಕಾಗಿತ್ತರ ತನಗಾಗಿ ಕೊಡುದಿಲ್ಲತ್ತ. ಹಂಗ ಆ ತಾಯಿ ಸಾವಿತ್ರಿಬಾಯಿ ಫುಲೆ ತನಗಾಗಿ ಅಲ್ಲ, ಇಡೀ ನಾಡಿನ ಜನಕ್ಕಾಗಿ ಈ ಹೊಳೆಯಂತೆ, ಈ ಆಕಳದಂತೆ, ಈ ಗಿಡದಂತೆ ತನ್ನ ಜ್ಞಾನವನ್ನು ದಾನ ಮಾಡಿರುವಂತ ಮಹಿಳೆ ಯಾರಂದ್ರೆ ಸಾವಿತ್ರಿಬಾಯಿ ಫುಲೆ. ಆದ್ದರಿಂದ ಇಂಥದನ್ನು ಪಡ್ಕೊಂಡು ನಾವು ಏಳ್ಬೇಕು, ಎದ್ದು ನಿಲ್ಲಬೇಕು, ಅಧ್ಯಯನವನ್ನು ಪಡಿಬೇಕು. ಆದ್ದರಿಂದ ಭಾವಚಿತ್ರಗಳನ್ನು ಇಟ್ಟಿದ್ದು ಅಂದ್ರೆ ಅವು ಭಾವನೆಗಳು ಒಂದಾಗಬೇಕು. ಸರಿಯಾದಂತ ಶಾಲೆಗೆ ಮಕ್ಕಳು ಬಂದಾಗ ಕಲ್ಸವ್ರೆಲ್ಲರೂ ತರ ತುರಿದಾರ ನಮ್ಮ ಶಾಲೆ ಒಳಗ, ನುರಿತ ಶಿಕ್ಷಕರ ವೃಂದ, ನುರಿತ ಗುರುಮಾತೆಯರ ವೃಂದ. ಯಾಕಂದ್ರೆ ಕೇಳೋರು ನೀವು ಸಜ್ಜಾದ್ರಿ ಅಂದ್ರ ಓದೋರು ನಮಗ್ ಸಜ್ಜಾಗ್ತೀವಿ. ಅದಕ್ಕ ನಾ ಹೇಳ್ತೇನೆ, ನಿಮ್ಮ ಪ್ರಶ್ನೆಗಳು ಹೆಚ್ಚಾದಂತೆ ಹೆಚ್ಚಾದಂತೆ ನಮ್ಮ ವಿಚಾರಗಳು ಹೆಚ್ಚಾಗುತ್ತವೆ. ನಿಮ್ಮ ಪ್ರಶ್ನೆಗಳು ಹೆಚ್ಚಾಗಬೇಕು. ಹೇಳಿದಕ್ಕೆಲ್ಲ ಮೂಕ ಬಸವಣ್ಣ ಗತೆ ಗೋಣ್ ಹಾಕೋತ ಕೂತೀವಿ ಅಂದ್ರ ಮುಗ್ದ ಹೋತು, ನಾವು ಬಾಯಾಗಿನ ಕಪ್ಪಿಗತೆ ಆಗಿಬಿಡ್ತು. ಒಂದು ಪಾಠ ಓದಿದ್ವು ಅಂದ್ರೆ 10 ವರ್ಷ ಏನ್ ಸಿಲೆಬಸ್ ಚೇಂಜ್ ಆಗೋಂಗಿಲ್ಲ. ಹಾಡಿದ್ದ ಹಾಡು ಕಿಸ್ಬಾಯಿ ದಾಸ ಅದ ಪದ ಅಂದಂಗ ಅದನ್ನ ಹಾಡ್ಕೋತ ಕುಂದಿರ್ತು. ನೀವು ಕೇಳೋರು ಎಚ್ಚರ ಆಗಬೇಕು. ಅವಾಗ ಮಾತ್ರ ನಮ್ಮ ಜ್ಞಾನ ವಿಕಾಸ ಆಗ್ಲಿಕ್ಕೆ ಮೂಲ ಕಾರಣ ಏನಂದ್ರ ನೀವು. ಆದ್ದರಿಂದ ನಿಮ್ಮ ಪ್ರಶ್ನೆಗಳು ನಿರರ್ಗಳವಾಗಿರ್ಲಿ, ನಿರಂತರವಾಗಿರ್ಲಿ. ನಮ್ಮ ಜ್ಞಾನ ಇಮ್ಮಡಿ ಆಗ್ಲಿಕ್ಕೆ, ನೂರ್ಮಡಿ ಆಗ್ಲಿಕ್ಕೆ ನೀವು ಕಾರಣೀಭೂತರಾಗಬೇಕು. ಆದ್ದರಿಂದ ಒಂದು ಸುಂದರವಾದಂತ ಶಾಲೆ ಒಳಗೆ ಸುಂದರವಾದಂತ ಕಾರ್ಯಕ್ರಮವನ್ನು ಹಮ್ಮಿಕೊಂಡ್ರಿ. ಎಷ್ಟು ಚಂದ ನಿರೂಪಣೆ ಮಾಡಿದ್ರು, ಎಷ್ಟು ಚಂದ ಅನಿಸಿಕೆಗಳನ್ನು ಹೇಳಿದ್ರು, ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನಡೆಸಿಕೊಟ್ರು. ನನಗೆ ಅನಿಸೋದೇನಂದ್ರ ಈ ಮೆಮೊರಿ, ಈ ನೆನಪೇನೈತಲ್ಲ, ನೀವು ಎಲ್ಲಿ ಹೋದ್ರೂ ಪ್ರೌಢಶಾಲೆ ಒಳಗಿರುವಂತ ನೆನಪು ಮತ್ತೆ ಯಾವುದೇ ಕಾಲೇಜ್ ಆಗಿರ್ಬೋದು, ಪ್ರಾಥಮಿಕ ಆಗಿರ್ಬೋದು, ಸಿಗಾಕ್ ಸಾಧ್ಯವೇ ಇಲ್ಲ. ಇದೊಂದು ಅನುಭವ, ಬಡಿಸ್ಕೋದು ಒಂದು ಅನುಭವ. ತೊಡೆ ಮಂದಿ ಅಂದ್ರೆ ಇದೇ ಗಣ್ಣಂದ್ಲೆ ಸಿಟ್ಟು ಬಂದಿರ್ಬೇಕು. ಅಪ್ಪನಿಂದ ಹೊಡಿಸಿಕೊಂಡ ಮಗ, ಶಿಕ್ಷೆಗೆ ಒಳಪಟ್ಟಿರುವಂತ ಗುರುವಿನಿಂದ ಶಿಕ್ಷೆಗೆ ಒಳಪಟ್ಟಿರುವಂತ ಶಿಷ್ಯ ಎಂದು ಹೊಳಿತಾವೋ ಹೊಳಿತಾವೋ. ಈಗ ಹೊಳಿದಿಲ್ಲ, ಡಿಗ್ರಿಗೆ ಹೋಗ್ತೀರಿ, ಹೆಚ್ಚಿನ ಅಧ್ಯಯನ ಮಾಡ್ತೀರಿ. ನಮ್ಮನ್ನ ಅಳತೆ ಯಾವಾಗ ಮಾಡ್ತೀರಿ ಅಂದ್ರೆ ಈಗ ಹೇಳ್ತಾನ, ನಾವು ಸುಮಾರು ಹೇಳ್ತು, ಚಲೋ ಹೇಳ್ತು, ಯಾಡಲ್ಲ. ನೀವು ಡಿಗ್ರಿಗೆ ಹೋದ ಮೇಲೊತ್ತ ಯಾರ್ಯಾರು ಎಷ್ಟೆಷ್ಟು ಜ್ಞಾನ ಐತ ಅಳ್ಯಾವ್ರು ಯಾವಾಗಂದ್ರ ನೀವು ನಮ್ಮ ಡಿಗ್ರಿ ಒಳಗೆ ಅಳಿತೀರಿ ಹೊರತು 10ನೇ ಒಳಗೆ ಅಳ್ಯಾಕ ಸಾಧ್ಯವೇ ಇಲ್ಲ. ಯಾಕಂದ್ರೆ ಆಳವಾದ ಅಧ್ಯಯನ ಮಾಡಿದಾಗ ಮಾತ್ರ ನಮ್ಮ ಸಾಮರ್ಥ್ಯ ಗೊತ್ತಾಗ್ತೈತಿ. ಬರೀ ನಾಯಿನ ಸೊಕ್ಕಿನಿಂದ, ಗರ್ವದಿಂದ, ಅಹಂಕಾರದಿಂದ ಹೇಳಕತ್ತಿಲ್ಲ. ನಿಮ್ಮಲ್ಲಿ ಕೇಳುವ ಪ್ರಶ್ನೆಗಳು ಹೆಚ್ಚಾಗ್ಲಿ, ಓದುವ ಹವ್ಯಾಸಗಳು ಹೆಚ್ಚಾಗ್ಲಿ. ನಮ್ಮಲ್ಲಿ ಓದುವ ಹವ್ಯಾಸ ಇನ್ನಷ್ಟು ಬೆಳೆಸಬೇಕಾಗಿತ್ತರ ನೀವು ಕಾರಣೀಭೂತರಿದ್ದೀರಿ. ನಾ ಮೊದಲ ಅಂದೀನಿ, ಊಟದಕ್ಕಿಂತ ಮೊದಲು ಉಪ್ಪಿನಕಾಯಿ, ಹಂಗ ಪಾಠ ಮಾಡೋಕ್ಕಿಂತ ಮೊದಲು ನೀವು ಇರಬೇಕು. ನೀವು ಒಂದು ಪ್ರಶ್ನೆ ಕೇರಂದ್ರ ನಾ ಎರಡು ಮೂರು ಬುಕ್ ತಯಾರು ಮಾಡ್ತೇನೋ. ಅದಕ್ಕೆ ಸರ್ವಪಲ್ಲಿ ರಾಧಾಕೃಷ್ಣನ್ ಹೇಳಿದ್ರತ್ತ, ಮಕ್ಕಳು ಕೇಳುವ ಪ್ರಶ್ನೆಗಳನ್ನ ಉತ್ತರವನ್ನು ತಿಳಿದುಕೊಳ್ಳುವ ಸಲುವಾಗಿ ನನ್ನ ಮನಿ ಒಳಗೆ 50,000 ಪುಸ್ತಕಗಳನ್ನು ಇಟ್ಟನೆ ಎಂದಿರುವಂತ ಪುಣ್ಯಾತ್ಮ ಯಾರಂದ್ರೆ ಸರ್ವಪಲ್ಲಿ ರಾಧಾಕೃಷ್ಣನ್ ಅಂತ.
ಮತ್ತೇನು ಓದಬೇಕಂತಲ್ಲ, ಮಕ್ಕಳ ಪ್ರಶ್ನೆ ಕೇಳಿದ್ರಂದ್ರ ಅದನ್ನ ತಗೊಂಡು ಬರುದು, ಇದ್ರೊಳಗೆ ಏನೈತಿ ಉತ್ತರ, ಇದ್ರೊಳಗೆ ಏನೈತಿ ಉತ್ತರ. ಆದ್ದರಿಂದ ಓದೋಣ, ಚೆನ್ನಾಗಿ ಓದಬೇಕು, ಈ ಶಾಲೆಯ ಹೆಸರನ್ನು ತರಬೇಕು, ನಿಮ್ಮ ಗುರುಗಳ ಗುರುಮಾತೆಯರ ಹೆಸರನ್ನು ತರಬೇಕು. ಹಲವಾರು ಶಾಲೆಗಳು ಊರೊಳಗೆ ಬೆಳೀತಾ ಇವೆ. ಎಲ್ಲಾ ಶಾಲೆಗಳಿಗಿಂತ ನಮ್ಮ ಶಾಲೆಯನ್ನು ಹೆಮ್ಮೆ ಅಂತ ಹೇಳ್ಕೋಬೇಕ. ಯಾಕಂದ್ರ ಇಲ್ಲಿ ನೈತಿಕತೆ ಆಗಿರ್ಬೋದು, ಸಾಮಾಜಿಕ ಸಾಮರಸ್ಯ ಆಗಿರ್ಬೋದು, ನಾವೆಲ್ಲರೂ ಒಂದೆಂಬ ಭಾವನೆ ಇರ್ಬೋದು. ಇಂಥ ಭಾವನೆಯನ್ನು ಹುಟ್ಟಿಸಿರುವಂತ ನಮ್ಮ ಊರಿನ ಗ್ರಾಮ ದೇವರು ಆಗಿರುವಂತ ಶ್ರೀ ಸಿದ್ದೇಶ್ವರನ ನಾಮಧೇಯನ್ನು ಹೊತ್ತು ತಂದಿರುವಂತ ಶ್ರೀ ಸಿದ್ದೇಶ್ವರ ಪ್ರೌಢಶಾಲೆ ನಿಮ್ಮಂತ ಮಕ್ಕಳಿಂದ ತುಂಬಲಿ, ಪ್ರಗತಿ ಹೊಂದಲಿ. ಗುರುಕುಲ ಪದ್ಧತಿಯನ್ನು ನೆನಪಿಸಿಕೊಟ್ಟವ್ರು ನೀವಿಂದ ಒಂದು ಸುಂದರವಾದಂತ ಪೇಟ ತೋರಿಸಿರಿ. ಎಲ್ಲರೂ ಒಂದು ಹಸ್ತಲಾಘವ ಮಾಡ್ರಿ, ಒಲ್ಲೆ ಒಲ್ಲೆ ಅಂದ್ರು ಪಾದ ಮುಟ್ಟಿ ನಮಸ್ಕಾರ ಮಾಡ್ರಿ. ಇದು ನಮ್ಮ ನಾಡಿನ ಸಂಸ್ಕೃತಿ, ನಮ್ಮ ನಾಡಿನ ಸಂಸ್ಕಾರ. ಹಿರಿಯ ಜೀವಿಗಳಿಗೆ ಬಾಗುವಂತ ಕಲೆ ಕೌಶಲ್ಯವನ್ನು ಕಲ್ಕೊಂಡು ಬಂದಿರಲ್ಲ. ಆದ್ದರಿಂದ ದೇಶದ ಸಂಪ್ರದಾಯ ಮರಿಬ್ಯಾಡ್ರಿ, ಸಂಸ್ಕೃತಿ ಮರಿಬ್ಯಾಡ್ರಿ, ಈ ಊರಿನೊಳಗ ರೀತಿ ರಿವಾಜ ಮರಿಬ್ಯಾಡ್ರಿ, ಶಾಲೆಯ ನಿಯಮಗಳನ್ನು ಮರಿಬ್ಯಾಡ್ರಿ. ಚೆನ್ನಾಗಿ ಓದ್ರಿ. 10ನೇ ತರಗತಿ ಒಳಗೆ ಚೆನ್ನಾಗಿ ಓದಿ ನಮ್ಮ ಶಾಲೆಯ ಘನತೆ, ಹಿರಿಮೆ, ಗರಿಮೆಯನ್ನು ಹೆಚ್ಚಿಸಿರಿ ಅಂತ ತಿಳ್ಕೊಂಡು ಇಂಥ ಒಂದು ಸುಂದರವಾದಂಥ ಕಾರ್ಯಕ್ರಮದಲ್ಲಿ ಒಂದೆರಡು ಮಾತುಗಳನ್ನು ಹೇಳಲು ಅವಕಾಶ ಮಾಡಿಕೊಟ್ಟಿರುವಂತ ಎಲ್ಲ ನನ್ನ ಗುರುವೃಂದಕ್ಕೂ, ಗುರು ಮಾತೆಯರಿಗೂ, ಇವತ್ತಿನ ಪ್ರತ್ಯೇಕ ಶಿಕ್ಷಕ ಆಗಿರುವಂತ ಶಿಕ್ಷಕಿಯರು, ಶಿಕ್ಷಕರು ಹಾಗೂ ನನ್ನ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿ.